ನಮಸ್ಕಾರ ವೀಕ್ಷಕರೇ, ತೋಟಗಾರಿಕೆ ಮೇಳವನ್ನು ನೋಡಿಕೊಂಡು ಬರೋಣ ಬನ್ನಿ. 2025ನೇ ಇಸ್ವಿಯಲ್ಲಿ Bagalkot ಯಲ್ಲಿ ನಡೀತಕ್ಕಂಥ ಕೃಷಿ ಮೇಳ ಎಂದು ಕರೆಯುತ್ತಾರೆ. ಡಿಸೆಂಬರ್ 21ನೇ ತಾರೀಕು, 22ನೇ ತಾರೀಕು, 23ನೇ ತಾರೀಕಿನವರೆಗೂ ನಡೀತಕ್ಕಂಥ ರವಿವಾರ, ಸೋಮವಾರ, ಮಂಗಳವಾರ 3 ದಿನಗಳವರೆಗೂ ನಡೆಯತಕ್ಕಂಥ ಕೃಷಿ ಮೇಳದಲ್ಲಿ ನಾಡಿಪತಿ ಚಿಕ್ಕ ಹಸು ಹೆಚ್ಚಿನ ಆಕರ್ಷಣೆ ಹೊಂದಿದ್ದಾವೆ. ಹಾಗೆ ಮಾರಾಟ ಮತ್ತು ಪ್ರದರ್ಶನ ಎರಡೂ ಇದ್ದು, ಅದೇ ಥರನಾಗಿ ಶ್ವಾನಗಳು ಕೂಡ ಇಲ್ಲಿ ಮಾರಾಟಕ್ಕಿವೆ. ಇಲ್ಲಿ ಅದರಲ್ಲಿ ಹೆಚ್ಚಿನ ವಿಶೇಷ ಅಂದ್ರೆ ಮುಧೋಳ ನಾಯಿ. ಲವ್ ಬರ್ಡ್ಸ್ಗಳು ಹಾಗೂ ಮೊಲವು ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಇನ್ನೂ 2 ದಿನ ಅವಧಿ ಇದೆ. ತಾವು ಕೂಡ ಇಲ್ಲಿ ಕೃಷಿ ಮೇಳದಲ್ಲಿ ಬರ್ತಕ್ಕಂಥ ಎಲ್ಲ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮಳಿಗೆಯನ್ನು ನೋಡಿ ರೈತರಿಗೆ ಹಾಗೂ ತಮಗೆಲ್ಲರಿಗೂ ಉಪಯೋಗ ಆಗುವಂತಹ ವಸ್ತುಗಳು ಬಂದಿರುತ್ತವೆ. ತಾವು ಕೂಡ ಈ ಕೃಷಿ ಮೇಳದಲ್ಲಿ ಬಂದು ಮೊಲ ಹಾಗೂ ಸಣ್ಣ ಸಣ್ಣ ನಾಯಿ ಮರಿಗಳು ಕೂಡ ಇವೆ. ಕುರಿ ಮೇಕೆ ಸಾಕಾಣಿಕೆ. ಈ ಮೇಳದಲ್ಲಿ ಮುಧೋಳ ನಾಯಿ ಕೂಡ ಆಕರ್ಷಣೆಯನ್ನು ಹೊಂದಿವೆ. ಎಮ್ಮೆ ಹಾಗೂ ಎತ್ತು ಕೂಡ ನಾವು ನೋಡಬಹುದು. ಅಲಂಕಾರಿಕ ಪುಷ್ಪಗಳು, ಬಣ್ಣ ಬಣ್ಣದ ಪುಷ್ಪಗಳು ಹಾಗೆ ತುಂಬ ಆಕರ್ಷಣೀಯಾಗಿದೆ. ಈ ಪುಷ್ಪಗಳನ್ನು ನೋಡಿದರೆ ಮಗ್ಗಲ ನಿಂತು ಒಂದು ಫೋಟೋ ಹೊಡೆಸ್ಕೋಬೇಕು ಅನಿಸ್ತದೆ. ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದಂಥ ಎಲ್ಲ ಮಹನೀಯರಿಗೆ ಧನ್ಯವಾದಗಳು. ತಾವು ಕೂಡ ಬಂದು ಹೋಗಿ.